ಎಲ್ರಿಗೂ ನಮಸ್ಕಾರ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ನಮ್ಮ ಕರ್ನಾಟಕದ ಊಟಿಗೆ ಹೋಗುವಂಥ ರೋಡು. ಇದು ಬಂದು ಮಧುಮಲೈ. ಇಲ್ಲಿ ನೋಡಿ, ಎಷ್ಟು ದಟ್ಟವಾದ ಅರಣ್ಯದಲ್ಲಿ ರೋಡ್ ಸೈಡೇನೆ ನಮ್ಮ ಒಂಟಿ ಸಲಗ ನಿಂತಿದೆ. ಅಂದರೆ ಇಲ್ಲಿ ನಾವು ಹೋಗ್ಬೇಕಾದ್ರೆ ತುಂಬ ಆನೆಗಳು ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೂ ಪರವಾಗಿಲ್ಲ, ತುಂಬ ಆನೆಗಳು ಸಿಕ್ತು. ಏನಕ್ಕಂದರೆ ನೈಟ್ ಟೈಮು ಜರ್ನಿ ಮಾಡೋದಷ್ಟು ಉಪಯುಕ್ತವಲ್ಲ, ನಮಗೂ ಭಾರಿ ಡೇಂಜರು. ಏಕೆಂದರೆ ಪಾಪ ಅವು ಆಹಾರ ಅರಸಿ ಕಾಡಿನಲ್ಲಿ ಓಡಾಡ್ತಾ ಇರ್ತವೆ. ಆ ಟೈಮಲ್ಲಿ ನಾವು ಹೋಗ್ಬೇಕಾದ್ರೂ ಸಿಗುತ್ತೆ. ಸಿಕ್ಕಾಗ ಅವಕ್ಕೆ ಏನು ತೊಂದರೆ ಕೊಡದೆ ಹೋದರೆ ಈ ರೀತಿ ಏನೂ ಆಗುವುದಿಲ್ಲ. ತುಂಬ ಜನ ನಾನು ನೋಡಿರೋ ಮಟ್ಟಿಗೆ ಹೋಗಬೇಕಾದ್ರೆ ಎಲ್ಲ ತೀಟ್ಲೆ ಮಾಡೋದು ಎಲ್ಲ ಮಾಡ್ತಾರೆ. ಅದರಿಂದ ಆನೆಗಳು ಪಾಪ ಅವಕ್ಕೂ ಏನು ಗೊತ್ತಿರಲ್ಲ. ತೀಟ್ಲೆ ಮಾಡೋದು ನೋಡಿ ಅವು ನಮ್ಮ ಮೇಲೆ ದಾಳಿ ಮಾಡುವ ಸಾಧ್ಯತೆ ತುಂಬ ಇರುತ್ತೆ. ಇದರಿಂದಾಗಿ ಓಡಾಡ್ಬೇಕಾದ್ರೆ ನೈಟ್ ಟೈಮು ತುಂಬ ಹುಷಾರಾಗಿ ಓಡಾಡಬೇಕು. ಬೈಕಲ್ಲಂತೂ ಹೋಗಲೇಬೇಡಿ ನೈಟ್ ಟೈಮು, ಯಾವಾಗ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಆಮೇಲೆ ಅಲ್ಲಿಂದ ಬರ್ತಾ ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಮಗೆ ಇನ್ನೊಂದು ಗುಂಪು ಕಾಣಿಸ್ತು. ಅದು ಸ್ವಲ್ಪ ವೀಡಿಯೋ ಕಾಣಲಿಲ್ಲ, ಏನು ಮಾಡೋಕ್ಕಾಗಲ್ಲ. ನೈಟ್ ಟೈಮು ನಾವು ಅವಕ್ಕೆ ತೊಂದರೆ ಕೊಡಬಾರ್ದು ಪಾಪ. ಅಲ್ಲಿಂದ ಬರ್ತಾ ಮೊದಲು ಎರಡು ಆನೆ ಸಿಕ್ತು ಇಲ್ಲಿ. ಅದು ಮರಿ ಜೊತೆ ಒಂದು ಆನೆ ಇತ್ತು. ಅದಾದಮೇಲೆ ಇನ್ನೊಂದು ಪಕ್ಕದಲ್ಲೇ ಇತ್ತೆ. ನೋಡಿ ಇಲ್ಲಿ ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಬಂದು. ನೈಟ್ ಟೈಮ್ ಅಂದರೆ ಭಾರಿ ಡೇಂಜರು ಹೋಗ್ಬೇಕಾದ್ರೆ. ನೀವಂತೂ ತುಂಬ ಹುಷಾರಾಗಿ ಹೋಗಿ ಹೋಗ್ಬೇಕಾದ್ರೆ. ಈ ಆನೆ ಯಾವ ರೀತಿ ನಿಂತಿದೆ ಅಂತ ಗುರಾಯಿಸ್ತಾನೆ ಇರುತ್ತೆ. ಏನು ನಾವು ತೊಂದರೆ ಕೊಡ್ದೇ ಹೋದರೆ ಪಾಪ ಅದ್ರ ಪಾಡ್ಗೆ ಅದೂ ಹೋಗುತ್ತೆ. ನಾವೇನಾದ್ರು ತೊಂದರೆ ಮಾಡ್ತು ಅಂದರೆ ನಮ್ಮ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ತುಂಬ ಇರುತ್ತೆ ಎರಡು ಇರೋದ್ರಿಂದ. ನೋಡಿ ಇಲ್ಲಿ ಯಾವ ರೀತಿ ನೋಡ್ತಾ ನಿಂತಿದೆ. ಅದಾದಮೇಲೆ ನೆಕ್ಸ್ಟ್ ಒಂದು ಮರಿ ಆನೆ ಸಿಗುತ್ತೆ ನೋಡಿ. ಅಲ್ಲೊಂದಿತ್ತು, ಇವಾಗ ಇಲ್ಲೊಂದಿದೆ. ತುಂಬ ಚೆನ್ನಾಗಿತ್ತು ಮರಿ ಆನೆ ನೋಡಿದ್ದು. ಮತ್ತು ಅಲ್ಲಿಂದ ನೆಕ್ಸ್ಟು ಮುಂದೆ ಹೋಗ್ತಾ ಹೋಗ್ತಾ ನಮ್ಗೆ ಇನ್ನೊಂದು ಏನೋ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ಪರವಾಗಿಲ್ಲ, ಒಂದು ಗುಂಪೇ ಕಾಣಿಸ್ತು. ಅದು ಯಾವ ಗುಂಪು ನೋಡಿ ಇಲ್ಲಿ ನಿಮಗೇನೆ. ಈ ಜಿಂಕೆ ಅಂತೂ ನನಗೆ ನೋಡೋಕ್ಕೆ ತುಂಬ ಖುಷಿ ಕೊಡ್ತು. ಏಕೆಂದರೆ ಇಷ್ಟು ಜಿಂಕೆ ಒಟ್ಟಾಗಿ ನೋಡಿದ್ದಿದೆ ಮೊದಲು. ನಾವೆಲ್ಲೂ ಅಷ್ಟು ಮಟ್ಟು ಹೋಗಿರಲಿಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಎಲ್ಲ ಗುಂಪಲ್ಲೇ ನಿಂತಿದೆ. ನೈಟ್ ಹೊತ್ತು ಅವು ಆಹಾರ ತಿನ್ನೋಕ್ಕೆ ಅಂದ್ಬಿಟ್ಟು ಬಂದಿರ್ತವೆ. ನೋಡಿ ಇಲ್ಲಿ ರೋಡ್ ಮಧ್ಯದಲ್ಲೆಲ್ಲ ಓಡಾಡ್ತವೆ. ಯಾರೋ ಎದುರಿಸ್ತರು ಅಂತ ಓಡ್ತಾ ಇವೆ ನೋಡಿ.